ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Educational channelಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಈಗಾಗಲೇ ನಾವು ಪಿ ಡಿ ಒ ಈ ಒಂದು ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಮೊದಲ ಪತ್ರಿಕೆಯ ವಿಷಯದ ಕುರಿತು ಚರ್ಚೆಯನ್ನು ಮಾಡ್ತಾ ಬಂದ್ವಿ. ಸೊ ಈ ಹಿಂದಿನ ತರಗತಿಯಲ್ಲಿ ಪಂಚಾಯತ್ ರಾಜ್ಯ ವ್ಯವಸ್ಥೆ ಈ ಒಂದು ವಿಷಯದಡಿ ಒಂದಿಷ್ಟು ಪ್ರಮುಖವಾದಂಥ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಿದ್ದೇನೆ. ಸೊ ಯಾರೆಲ್ಲ ಆ ವಿಡಿಯೋ ವೀಕ್ಷಣೆ ಮಾಡಿಲ್ಲಲ್ಲ, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ, ತಾವು ಹೋಗಿ ನೋಡ್ಬೋದು. ಸೊ ಅದರ ಮುಂದುವರೆದ ಭಾಗವಾಗಿ ಇವತ್ತಿನ ಈ ಸೆಷನ್ನಲ್ಲೂ ಕೂಡ ಮೊದಲ ಪತ್ರಿಕೆಗೆ ಸಂಬಂಧಪಟ್ಟಂಥ ಒಂದಿಷ್ಟು ಪ್ರಮುಖವಾದಂಥ ವಿಷಯಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಯಾವ ಆಯೋಗವು ಆಡಳಿತ ಸಂಯೋಜನೆ ಮತ್ತು ಬಡತನ ನಿರ್ಮೂಲನಾ ಕಾರ್ಯಯೋಜನಾ ಸಮಿತಿಯೊಂದನ್ನು ರಚಿಸಿತು ಅಂತ ಕೇಳಿದ್ದಾರೆ. ಯಾವ ಆಯೋಗವು ಆಡಳಿತ ಸಂಯೋಜನೆ ಮತ್ತು ಬಡತನ ನಿರ್ಮೂಲನಾ ಕಾರ್ಯಯೋಜನಾ ಸಮಿತಿಯೊಂದನ್ನು ರಚಿಸಿತು? ಆಯ್ಕೆಗಳಲ್ಲಿ ಬಲ್ವಂತ್ ರಾಯ್ ಮೆಹ್ತಾ ಸಮಿತಿ, ಅಶೋಕ್ ಮೆಹ್ತಾ ಸಮಿತಿ, ಜಿ ವಿ ಕೆ ರಾವ್ ಸಮಿತಿ, ವಿ ಪಿ ಸರ್ಕಾರ್. ಸೊ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಸರಿಯಾದ ಉತ್ತರ ಅಂತ ಬಂದರೆ ಜೆ ವಿ ಕೆ ರಾವ್ ಸಮಿತಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಈ ಒಂದು ಆಯೋಗವು ಆಡಳಿತ ಸಂಯೋಜನೆ ಮತ್ತು ಬಡತನ ನಿರ್ಮೂಲನಾ ಕಾರ್ಯಯೋಜನಾ ಸಮಿತಿಯೊಂದನ್ನು ರಚಿಸಿತು. ಸೊ ಪ್ರಶ್ನೆ ಎರಡು, ಗ್ರಾಮೀಣ ಆಶ್ರಯ ಯೋಜನೆಯ ಫಲಾನುಭವಿಯ ವಾರ್ಷಿಕ ಆದಾಯ ಎಷ್ಟಿರಬೇಕು? ಗ್ರಾಮೀಣ ಆಶ್ರಯ ಯೋಜನೆಯ ಫಲಾನುಭವಿಯ ವಾರ್ಷಿಕ ಆದಾಯ ಎಷ್ಟಿರಬೇಕು? ಆಯ್ಕೆಗಳಲ್ಲಿ ಹನ್ನೊಂದು ಸಾವಿರದ ಎಂಟುನೂರು, ಇಪ್ಪತ್ನಾಲ್ಕು ಸಾವಿರ, ಮೂವತ್ತೆರಡು ಸಾವಿರ, ಹದಿನೆಂಟು ಸಾವಿರದ ಐದುನೂರು ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲೆಲ್ಲ ಸರಿಯಾದ ಉತ್ತರ ಅಂತ ಬಂದರೆ ಈ ಗ್ರಾಮೀಣ ಆಶ್ರಯ ಯೋಜನೆಯ ಫಲಾನುಭವಿಯ ಒಂದು ವಾರ್ಷಿಕ ಆದಾಯ ಎಷ್ಟಿರಬೇಕಂದ್ರೆ ಮೂವತ್ತೆರಡು ಸಾವಿರ ಇರಬೇಕು. ಮೂವತ್ತೆರಡು ಸಾವಿರ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ನೆಕ್ಸ್ಟ್ ಪ್ರಶ್ನೆ, ಈ ಪ್ರಕರಣ ಪ್ರಕಾರ ಜಿಲ್ಲಾ ಪಂಚಾಯಿತಿಯನ್ನು ವಿಸರ್ಜಿಸಬಹುದಾಗಿದೆ. ಸೊ ಯಾವ ಪ್ರಕರಣದ ಪ್ರಕಾರ ಜಿಲ್ಲಾ ಪಂಚಾಯಿತಿಯನ್ನು ವಿಸರ್ಜಿಸಬಹುದಾಗಿದೆ? ಆಪ್ಷನ್ ಎ ಪ್ರಕರಣ ಎರಡುನೂರ ಅರವತ್ತೆಂಟು, ಆಪ್ಷನ್ ಬಿ ಪ್ರಕರಣ ಎರಡುನೂರ ಮೂವತ್ತು, ಆಪ್ಷನ್ ಸಿ ಪ್ರಕರಣ ಎರಡುನೂರ ಒಂದು, ಆಪ್ಷನ್ ಡಿ ಪ್ರಕರಣ ಎರಡುನೂರ ಎರಡು. ಸೊ ಆಯ್ಕೆಗಳಲ್ಲಿ ಆಯ್ಕೆ ಒಂದು ಪ್ರಕರಣ ಎರಡುನೂರ ಅರವತ್ತೆಂಟು, ಈ ಒಂದು ಪ್ರಕರಣದ ಪ್ರಕಾರ ಜಿಲ್ಲಾ ಪಂಚಾಯಿತಿಯನ್ನು ಏನು ಮಾಡ್ಬೋದಂದರೆ ವಿಸರ್ಜಿಸಬಹುದಾಗಿದೆ. ಸೊ ಜಿಲ್ಲಾ ಪಂಚಾಯಿತಿಯನ್ನು ನಾವು ಪ್ರಕರಣ ಎರಡುನೂರ ಅರವತ್ತೆಂಟರ ಅಡಿ ವಿಸರ್ಜಿಸಬಹುದಾಗಿದೆ. ಸೊ ಪ್ರಶ್ನೆ ನಾಲ್ಕು, ಗ್ರಾಮ ಪಂಚಾಯಿತಿ ಕಾಮಗಾರಿಗಳ ಅಂದಾಜು ಪಟ್ಟಿ ಸಿದ್ಧಪಡಿಸುವವರು ಯಾರು ಅಂತ ಕೇಳ್ತಿದ್ದಾರೆ. ಗ್ರಾಮ ಪಂಚಾಯಿತಿಯ ಕಾಮಗಾರಿಗಳ ಅಂದಾಜು ಪಟ್ಟಿಯನ್ನು ಸಿದ್ಧಪಡಿಸುವವರು ಯಾರು? ಆಯ್ಕೆ ಒಂದು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ, ಆಯ್ಕೆ ಎರಡು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ಆಯ್ಕೆ ಮೂರು ಗ್ರಾಮ ಪಂಚಾಯಿತಿ ಇಂಜಿನಿಯರ್, ಆಯ್ಕೆ ನಾಲ್ಕು ಗ್ರಾಮ ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಈ ಒಂದು ಗ್ರಾಮ ಪಂಚಾಯಿತಿಯ ಕಾ ಕಾಮಗಾರಿಗಳ ಅಂದಾಜು ಪಟ್ಟಿಯನ್ನು ಸಿದ್ಧಪಡಿಸೋರು ಯಾರಂತಂದರೆ ಗ್ರಾಮ ಪಂಚಾಯಿತಿಯ ಇಂಜಿನಿಯರ್. ಸೊ ಗ್ರಾಮ ಪಂಚಾಯತಿ ಇಂಜಿನಿಯರ್ ಏನು ಮಾಡ್ತಾರೆ ಅಂತಂದರೆ ಈ ಕಾಮಗಾರಿಗಳ ಅಂದಾಜು ಪಟ್ಟಿಯನ್ನು ಏನು ಮಾಡ್ತಾರೆ ಅಂದರೆ ಸಿದ್ಧಪಡಿಸ್ತಾರೆ. ಪ್ರಶ್ನೆ ಐದು, ತಾಲೂಕು ಪಂಚಾಯಿತಿ ಸೂಚನಾ ಫಲಕದ ಮೇಲೆ ನಡುವಳಿಗಳನ್ನು ಎಷ್ಟು ದಿನದೊಳಗೆ ಪ್ರದರ್ಶಿಸಬೇಕು ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಲ್ಲಿ ಮೂರು ದಿನ, ಐದು ದಿನ, ಎಂಟು ದಿನ ಮತ್ತು ಏಳು ದಿನ ಅಂತಿದೆ. ಸೊ ಸರಿಯಾದ ಉತ್ತರ ಬಂದರೆ ಮೂರು ದಿನದ ಒಳಗಡೆ. ಸೊ ತಾಲೂಕು ಪಂಚಾಯತಿಯ ಸೂಚನಾ ಫಲಕದ ಮೇಲೆ ನಡುವಳಿಗಳನ್ನು ಮೂರು ದಿನದ ಒಳಗಡೆ ಏನು ಮಾಡಬೇಕಂದ್ರೆ ಪ್ರದರ್ಶಿಸಬೇಕಾಗತ್ತೆ. ಸೊ ಪ್ರಶ್ನೆ ಆರು, ಜಿಲ್ಲಾ ಅಭಿವೃದ್ಧಿ ಯೋಜನೆಯ ಕರಡು ಪ್ರತಿಯನ್ನು ತಯಾರಿಸುವವರು ಯಾರು ಅಂತ ಕೇಳ್ತಿದ್ದಾರೆ. ಜಿಲ್ಲಾ ಅಭಿವೃದ್ಧಿ ಯೋಜನೆಯ ಕರಡು ಪ್ರತಿಯನ್ನು ತಯಾರಿಸುವರು ಯಾರು? ಆಯ್ಕೆ ಒಂದು ಯೋಜನಾ ಸಮಿತಿ, ಆಯ್ಕೆ ಎರಡು ಕ್ರಿಯಾ ಸಮಿತಿ, ಆಯ್ಕೆ ಮೂರು ಸಾಮಾಜಿಕ ನ್ಯಾಯ ಸಮಿತಿ, ಆಯ್ಕೆ ನಾಲ್ಕು ಸಾಮಾನ್ಯ ಸಮಿತಿ. ಸೊ ವಿಶೇಷವಾಗಿ ಜಿಲ್ಲಾ ಅಭಿವೃದ್ಧಿ ಯೋಜನೆಯ ಕರಡು ಪ್ರತಿಯನ್ನು ತಯಾರಿಸುವರು ಯಾರಂತಂದರೆ ಯೋಜನಾ ಸಮಿತಿ. ಸೊ ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ. ಪ್ರಶ್ನೆ ಏಳು, ದೇಶದ ಮೊದಲ ಸ್ಮಾರ್ಟ್ ಗ್ರಾಮ ಬಾರ್ಸಿ ಮೂಲುಗಿರಿ ಯಾವ ರಾಜ್ಯದಲ್ಲಿದೆ? ದೇಶದ ಮೊದಲ ಸ್ಮಾರ್ಟ್ ಗ್ರಾಮ ಬಾರ್ಸಿ ಮುಲುಗಿರಿ ಇದು ಯಾವ ರಾಜ್ಯದಲ್ಲಿದೆ ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಲ್ಲಿ ತ್ರಿಪುರಾ, ಮೇಘಾಲಯ, ಆಸಾಂ, ಗುಜರಾತ್. ಸೊ ನಾಲ್ಕು ಆಯ್ಕೆಗಳಲ್ಲಿ ಅಸ್ಸಾಂ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಇದು ಭಾರತದ ಮೊದಲ ಸ್ಮಾರ್ಟ್ ಗ್ರಾಮ ಹೊಂದಿದ ರಾಜ್ಯವಾಗಿದೆ. ಸೊ ಭಾರತ ದೇಶದ ಮೊದಲ ಸ್ಮಾರ್ಟ್ ಗ್ರಾಮ ಯಾವುದಂತೂ ಕೂಡ ಪ್ರಶ್ನೆ ಆಗಿರ್ಬೋದು. ಸೊ ಅದಕ್ಕೆ ಉತ್ತರ ಬಾರ್ಸಿ ಮುಲುಗಿರಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಈ ಬಾರ್ಸಿ ಮುಲುಗಿರಿ ಇರುವಂಥ ರಾಜ್ಯ ಯಾವುದಂದ್ರೆ ಅಸ್ಸಾಂ. ಪ್ರಶ್ನೆ ಎಂಟು, ನಿಮ್ಮ ಬೆರಳ ತುದಿಯಲ್ಲಿ ಆಡಳಿತ ಈ ಧ್ಯೇಯವಾಕ್ಯ ಇರುವಂತಹ ಯೋಜನೆ ಯಾವ್ದಾಗಿದೆ ಅಂತ ಕೇಳಿದ್ದಾರೆ. ನಿಮ್ಮ ಬೆರಳ ತುದಿಯಲ್ಲಿ ಆಡಳಿತ ಈ ಧ್ಯೇಯವಾಕ್ಯ ಯಾವ ಯೋಜನೆದಾಗಿದೆ? ಸೊ ಆಪ್ಷನ್ ಒಂದು ಈ ಯೋಜನೆ, ಆಪ್ಷನ್ ಎರಡು ಮೊಬೈಲ್ ಒಂದು, ಆಪ್ಷನ್ ಮೂರು ಆಧಾರ್, ಆಪ್ಷನ್ ನಾಲ್ಕು ಆಡಳಿತ. ಸೊ ನಾಲ್ಕು ಆಯ್ಕೆಗಳಲ್ಲಿ ನಿಮ್ಮ ಬೆರಳ ತುದಿಯಲ್ಲಿ ಆಡಳಿತ ಈ ಒಂದು ಧ್ಯೇಯ ವ್ಯಾಖ್ಯೆ ಹೊಂದಿರುವಂತಹ ಯೋಜನೆ ಯಾವುದಂದರೆ ಮೊಬೈಲ್ ಒಂದು. ಸೊ ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ಮೊಬೈಲ್ ಒಂದರ ಧ್ಯೇಯ ವ್ಯಾಖ್ಯೆ ಏನು? ನಿಮ್ಮ ಬೆರಳ ತುದಿಯಲ್ಲಿ ಆಡಳಿತ. ಸೊ ನೆನ್ಪಿಟ್ಕೊಳ್ಳಿ, ನಿಮ್ಮ ಬೆರಳ ತುದಿಯಲ್ಲಿ ಆಡಳಿತ ಎಂಬ ಧ್ಯೇಯ ವ್ಯಾಖ್ಯೆ ಯಾರ್ದಂದರೆ ಮೊಬೈಲ್ ಒಂದು ಈ ಒಂದು ಯೋಜನೆಯ ಒಂದು ಧ್ಯೇಯ ವ್ಯಾಖ್ಯವಾಗಿದೆ. ಪ್ರಶ್ನೆ ಒಂಬತ್ತು, ಜೀತಗಾರಿಕೆ ಪದ್ಧತಿ ಸಂಬಂಧದಲ್ಲಿ ವರದಿ ಸಲ್ಲಿಸುವುದು ಇದರ ಒಂದು ಕಡ್ಡಾಯ ಕಾರ್ಯವಾಗಿದೆ. ಜೀತಗಾರಿಕೆ ಪದ್ಧತಿಯಲ್ಲಿ ಸಂಬಂಧದಲ್ಲಿ ವರದಿ ಸಲ್ಲಿಸುವುದು ಇದರ ಒಂದು ಕಡ್ಡಾಯ ಕಾರ್ಯ. ಯಾರ್ದು? ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಮೇಲಿನ ಎಲ್ಲವೂ ಅಂತಿದೆ. ಸೊ ವಿಶೇಷವಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಅಂದರೆ ಗ್ರಾಮ ಪಂಚಾಯಿತಿ ಅನ್ನೋದು ಸರಿಯಾದ ಉತ್ತರ. ಜೀತಗಾರಿಕೆ ಪದ್ಧತಿ ಈ ಒಂದು ಸಂಬಂಧದಲ್ಲಿ ವರದಿ ಸಲ್ಲಿಸುವುದು ಗ್ರಾಮ ಪಂಚಾಯಿತಿಯ ಒಂದು ಕಡ್ಡಾಯ ಕಾರ್ಯವಾಗಿದೆ. ಸೊ ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ. ಸೊ ಪ್ರಶ್ನೆ ಹತ್ತು, ರಾಷ್ಟ್ರೀಯ ಕೂಲಿಗಾಗಿ ಕಾಳು ಕಾರ್ಯಕ್ರಮವನ್ನು ಜಾರಿಗೆ ಬಂದಿದ್ದು ಯಾವಾಗ ಅಂತ ಕೇಳ್ತಿದ್ದಾರೆ. ರಾಷ್ಟ್ರೀಯ ಕೂಲಿಗಾಗಿ ಕಾಳು ಈ ಒಂದು ಕಾರ್ಯಕ್ರಮ ಜಾರಿಗೆ ಬಂದಿದ್ದು ಯಾವ ವರ್ಷ? ಎರಡು ಸಾವಿರ, ಎರಡು ಸಾವಿರದ ಎರಡು, ಎರಡು ಸಾವಿರದ ನಾಲ್ಕು, ಎರಡು ಸಾವಿರದ ಐದು. ಸೊ ನಾಲ್ಕು ಆಯ್ಕೆಗಳಲ್ಲಿ ಎರಡು ಸಾವಿರದ ನಾಲ್ಕು ಅನ್ನೋದು ಏನಾಗುತ್ತೆ ಅಂದ್ರೆ ಸರಿಯಾದ ಉತ್ತರ ಆಗುತ್ತೆ. ಎರಡು ಸಾವಿರದ ನಾಲ್ಕರಲ್ಲಿ ರಾಷ್ಟ್ರೀಯ ಕೂಲಿಗಾಗಿ ಕಾಳು ಎಂಬ ಕಾರ್ಯಕ್ರಮ ಜಾರಿಗೆ ಬಂದಿದ್ದನ್ನು ನಾವು ನೋಡ್ತೇವೆ.
ಸೊ ಸ್ನೇಹಿತರೆ, ಇದು ಪಿ ಡಿ ಒ ಪರೀಕ್ಷೆಯ ಕೊನೆ ಕ್ಷಣದ ತಯಾರಿಯ ಮೊದಲ ತರಗತಿ ಆಗಿರೋದ್ರಿಂದ ಕೇವಲ ಹತ್ತು ಪ್ರಶ್ನೋತ್ತರಗಳನ್ನು ಮಾತ್ರ ನಾನು ಇಲ್ಲಿ ಚರ್ಚೆ ಮಾಡಿದ್ದೇನೆ. ಸೊ ಮುಂದಿನ ಒಂದು ಸೆಷನ್ನಲ್ಲಿ ನಾನು ಇನ್ನಷ್ಟು ಹೆಚ್ಚಿನ ಒಂದು ಪ್ರಶ್ನೋತ್ತರಗಳನ್ನು ಮತ್ತು ಅದಕ್ಕೆ ಸೂಕ್ತವಾದ ವಿವರಣೆಗಳನ್ನು ಕೊಡ್ತೇನೆ ಅಂತ ಹೇಳ್ತಾ, ಸಿರಿ ಕನ್ನಡದ ಈ ಒಂದು ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡೋ ಮೂಲಕ ನಮಗೆ ಇನ್ನಷ್ಟು ಬೆಂಬಲವನ್ನು ನೀಡಿ ಅಂತ ಹೇಳ್ತಾ, ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಕೊಂಡ್ರೆ ಅಲ್ಲಿ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂಥ ಯೂಸ್ಫುಲ್ ಆದಂಥ ಮಾಹಿತಿಗಳನ್ನು ನೀವು ಅಲ್ಲಿ ಪಡಿಬಹುದು. ಸೊ ಮುಂದಿನ ಸೆಷನಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಧನ್ಯವಾದಗಳು.